ಜೆ ಡಿ ಎಸ್ ಪಕ್ಷ ಒಂದು ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಈ ನಾಡಿನ ಜನತೆಯ ಪರವಾಗಿ ಕೆಲಸ ಮಾಡುವಂಥ ಪಕ್ಷ. ಅವರ ಒಂದು ರಾಜಕೀಯ ತೆವಳಿಗಾಗಿ ಇವತ್ತು ಬಿ ಜೆ ಪಿ ಜೊತೆ ಸೇರಿಕೊಂಡು ಇವಾಗ ಚುನಾವಣೆಗೆ ಹೊರಟು. ಜೆ ಡಿ ಎಸ್ ಇಡೀ ದೇಶದಲ್ಲೇ ಒಂದು ಹೆಸರು ಮಾಡಿದಂತಹ ಒಂದು ಪಕ್ಷ. ಈ ಕರುನಾಡೇ ಒಂದು ಹೆಮ್ಮೆ ಪಡುವಂತಹ ಒಂದು ವಿಷಯ. ಯಾಕಂದರೆ ಒಬ್ಬ ಕನ್ನಡಿಗ ಹಿಂದುಳಿದ ವರ್ಗಕ್ಕೆ ಸೇರಿದವನು ಈ ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಸಹ ಈ ಕನ್ನಡಿಗರಿಗೆ ಒಂದು ಹೆಮ್ಮೆ ವಿಚಾರ. ಆದರೆ ಇವತ್ತು ಅವರು ಏನು J D S J D S ಒಂದು ಸೆಕ್ಯುಲರ್ ಪಾರ್ಟಿ. ಅಂತಹ ಪಾರ್ಟಿ ಈ ಭಾರತ ದೇಶದಲ್ಲಿ ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ನಡೆದಂತಹ ಪ್ರಮುಖ ಘಟನೆಗಳಾದಂತಹ ಹಿಜಾಬ್, ಅಜಾನ್, ಹಲಾಲ್, ಹೀಗೆ ಅನೇಕ ಕೋಮುವಾದಿ ಘಟನೆಗಳು ಮತ್ತು ಒಂದು ವಿವಾದಾತ್ಮಕ ಕೃತ್ಯಗಳಾಗಿದೆ. ಮತ್ತು ಬಿ ಜೆ ಪಿ ಸಹ ತನ್ನ ಡಿಪಾಸಿಟನ್ನು ಇದು ಸರಿ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣವಾಗಿದೆ. ಯಾಕಂದರೆ ಅವ್ರಿಗೆ ಒಂದು ಅಧಿಕಾರ ಸಿಕ್ಕಾಗ ಅದ್ರ ಜನರ ಪರವಾಗಿ ಅವ್ರು ಕೆಲಸ ಮಾಡಲಿಲ್ಲ. ಅವರು ಯಾವಾಗಲೂ ಬಂಡವಾಳಶಾಹಿಗಳ ಪರವಾಗಿ ಮತ್ತು ಈ ಸಮಾಜವನ್ನು ಒಡೆಯುವಂತಹ ಕೋಮು ಗಲಭೆಗಳಿಗೆ ಪ್ರೇರೇಪಣೆ.